ನಮಸ್ಕಾರ, Uttar Karnataka Newsನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತೇಶ್. ಇನ್ಫೋಸಿಸ್ನ ಸಂಸ್ಥಾಪಕ ನಾರಾಯಣಮೂರ್ತಿ ಮತ್ತೊಮ್ಮೆ ಕೆಲಸ ಜೀವನದ ಸಮತೋಲನದ ಬಗ್ಗೆ ಚರ್ಚೆಯನ್ನು ಹುಟ್ಟು ಹಾಕಿದ್ದಾರೆ. ಈ ಬಾರಿ ಅವರು ಚೀನಾದ ಕುಖ್ಯಾತ ಡಬಲ್ ನೈನ್ ಸಿಕ್ಸ್ ಕೆಲಸದ ಬಗ್ಗೆ, ಅಂದರೆ ವಾರದಲ್ಲಿ ಆರು ದಿನಗಳು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಕೆಲಸ ಮಾಡುವುದು ಉಲ್ಲೇಖವನ್ನು ಮಾಡಿದ್ದಾರೆ. ದೀರ್ಘ ಸಮಯದ ಕೆಲಸವು ಪ್ರಗತಿಗೆ ಪ್ರಮುಖವಾಗಿದೆ ಅಂತ ಅವರು ಹೇಳಿದ್ದಾರೆ. ಅವರ ಹೇಳಿಕೆಯು ಮತ್ತೆ ಸಾಮಾಜಿಕ ಮಾಧ್ಯಮದಲ್ಲಿ ಟೀಕೆ, ಮೀಮ್ಸ್ಗಳೊಂದಿಗೆ ಚರ್ಚೆಗೆ ಕಾರಣವಾಗಿದೆ. ಆದರೆ ಹೆಚ್ಚು ಕೆಲಸ ಮಾಡೋದ್ರಿಂದ ಆರೋಗ್ಯಕ್ಕೆ ಉಂಟಾಗುವ ಹಾನಿಯ ಬಗ್ಗೆ ಹೃದ್ರೋಗ ತಜ್ಞರು ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ವಾರಕ್ಕೆ ಎಪ್ಪತ್ತೆರಡು ಗಂಟೆಗಳ ಕೆಲಸವು ಗರ್ಭಧರಿಸಲು ಅಸಮರ್ಥತೆಗೆ ಕಾರಣವಾಗಬಹುದು ಅಂತ ತಜ್ಞರು ಹೇಳಿದ್ದಾರೆ. ಭಾರತದಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತಿರುವ I V F ಅಂದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಬಗ್ಗೆ ಪಾಡ್ಕಾಸ್ಟರ್ ದಿಲೀಪ್ ಕುಮಾರ್ ಎಂಬುವರು ಎಕ್ಸ್ನಲ್ಲಿ ಈ ವಿಚಾರವನ್ನು ಹಂಚಿಕೊಂಡಾಗ ಸಂಭಾಷಣೆ ಪ್ರಾರಂಭವಾಗಿದೆ. ಹಾಗಿದ್ರೆ ಭಾರತದಲ್ಲಿ I V F N ಒಂದು ಬೃಹತ್ ವ್ಯವಹಾರವಾಗಲಿದೆ ಅಂತ ನಾನು ಭಾವಿಸಿದ್ದೇನೆ. ಇಂದಿರಾ I V F ಸುಮಾರು ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಆದಾಯವನ್ನು ಗಳಿಸುತ್ತದೆ. ಈ ಕ್ಷೇತ್ರದಲ್ಲಿ ಕೆಲವು ಹೊಸ ಕಂಪನಿಗಳು ನಮ್ಮ ಕಡೆಗೆ ಗಮನ ಹರಿಸುತ್ತಿದ್ದಾವೆ ಅಂತ ಅವರು ಬರೆದುಕೊಂಡಿದ್ದಾರೆ. ಈ ಜೀವನ ಶೈಲಿಯ ಬದಲಾವಣೆಗಳು, ವಿಳಂಬ ವಿವಾಹಗಳು, ಮಾಲಿನ್ಯ ಮತ್ತು ತಡವಾಗಿ ತಾಯಿಯಾಗುವುದರಿಂದ ಬಂಜೇತನ ಹೆಚ್ಚುತ್ತಿರುವ ಬಗ್ಗೆ ಅವರು ಗಮನವನ್ನು ಸೆಳೆದರು. ಕಡಿಮೆ ವೆಚ್ಚ ಮತ್ತು ಹೆಚ್ಚಿನ ಯಶಸ್ಸು ಪ್ರಮಾಣದಿಂದಾಗಿ ವೈದ್ಯಕೀಯ ಉದ್ಯಮ ವಿಸ್ತರಿಸುತ್ತಲೇ ಇದೆ. ಭಾರತವು ಉತ್ತಮ ಚಿಕಿತ್ಸಾಲಯಗಳು ಮತ್ತು ನುರಿತ ಸಂತಾನೋತ್ಪತ್ತಿ ತಜ್ಞರಿಗೆ ಹೆಚ್ಚು ಹೆಚ್ಚು ಗುರುತಿಸಲ್ಪಡುತ್ತಿದೆ ಅಂತ ದಿಲೀಪ್ ಕುಮಾರ್ ಅವರು ಹೇಳಿಕೊಂಡಿದ್ದಾರೆ. ಕೃಷ್ಣ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ನ ನಿರ್ದೇಶಕ ಮತ್ತು ಪ್ರಮುಖ ಹೃದ್ರೋಗ ತಜ್ಞ ಡಾಕ್ಟರ್ ದೀಪಕ್ ಕೃಷ್ಣಮೂರ್ತಿ ಅವರು ನಾರಾಯಣಮೂರ್ತಿಯವರ ಎಪ್ಪತ್ತೆರಡು ಗಂಟೆಗಳ ಕೆಲಸದ ವಾರವನ್ನ ಗುರಿಯಾಗಿಟ್ಕೊಂಡು ಒಂದು ಹಾಸ್ಯಾಸ್ಪದ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಮೂಲ ಜೀವಶಾಸ್ತ್ರದ ಪರಿಚಯದ ಕೊರತೆಯಿಂದಾಗಿ ವಿಶೇಷವಾಗಿ ಅಂಡೋತ್ಪತ್ತಿ ಸಮಯದಲ್ಲಿ ಲೈಂಗಿಕ ಕ್ರಿಯೆ ಕಡಿಮೆಯಾಗಿರುವುದು ಗರ್ಭಧಾರಣೆಗೆ, ಗರ್ಭಧರಿಸಲು ಅಸಮರ್ಥತೆಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ ಎಂದು ನಾನು ಭಾವಿಸುತ್ತೇನೆ ಅಂತ ಮೂಲ ಟ್ವೀಟ್ನಲ್ಲಿ ಉಲ್ಲೇಖಿಸಲಾದ ಕಾರಣಗಳನ್ನು ಹೊರತುಪಡಿಸಿ ಇದನ್ನು ತಿಳಿಸಿದ್ದಾರೆ. ವಾರದಲ್ಲಿ ಎಪ್ಪತ್ತೆರಡು ಗಂಟೆಗಳ ಕೆಲಸವು ರೂಢಿಯಾದರೆ ಜನರಿಗೆ ಯಾವುದೇ ಶಕ್ತಿ ಉಳಿಯೋದಿಲ್ಲ ಅಂತ ಅವರು ಹೇಳ್ತಾರೆ. ವೈದ್ಯರ ಈ ಒಂದು ಹೇಳಿಕೆಗೆ ತಕ್ಷಣವೇ ನೆಟ್ಟಿಗರ ಗಮನವನ್ನು ಸೆಳೀತು. ಶೀಘ್ರದಲ್ಲೇ ಜನರು ತಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದರು. ವಾರದಲ್ಲಿ ಎಪ್ಪತ್ತೆರಡು ಗಂಟೆಗಳ ಕೆಲಸವು ಕೇವಲ ಸ್ವಾರ್ಥ ಹಿತಾಸಕ್ತಿಗಳು ನಿಜವಾಗಿಯೂ ಬಯಸುವ ಹೊಸ ಗರ್ಭ ನಿರೋಧಕವಾಗಿದೆ ಅಂತ ಒಬ್ಬ ಬಳಕೆದಾರರು ತಮಾಷೆ ಮಾಡಿದ್ದಾರೆ.
ಹಾಗಿದ್ರೆ ಎಪ್ಪತ್ತೆರಡು ಗಂಟೆಗಳ ಕೆಲಸದ ಅವಧಿಯ ಬಗ್ಗೆ ನಾರಾಯಣಮೂರ್ತಿಯವರು ಏನು ಹೇಳಿದ್ರು ಅಂದ್ರೆ, ರಿಪಬ್ಲಿಕ್ ಟಿವಿಗೆ ನೀಡಿದ ಸಂದರ್ಶನದಲ್ಲಿ ಮೂರ್ತಿಯವರು ಕಠಿಣ ಪರಿಶ್ರಮದಿಂದ ಪ್ರಗತಿ ಸಾಧಿಸಬಹುದು ಎಂದು ಏಕೆ ನಂಬುತ್ತಾರೆ ಎಂಬುದನ್ನು ವಿವರಿಸಿದರು. ಯಾವುದೇ ವ್ಯಕ್ತಿ, ಯಾವುದೇ ಸಮುದಾಯ, ಯಾವುದೇ ದೇಶವು ಕಠಿಣ ಪರಿಶ್ರಮವಿಲ್ಲದೆ ಎಂದಿಗೂ ಕೂಡ ಮೇಲೆ ಬಂದಿಲ್ಲ ಅಂತ ಅವರು ಹೇಳಿದ್ದಾರೆ. ಹಾಗೆ ಈ ವೇಳೆ ಅವರು ಚೀನಾದ ಉದಾಹರಣೆಯನ್ನು ಕೂಡ ನೀಡಿದರು. ಅಷ್ಟೇ ಅಲ್ಲ, ಪ್ರಧಾನಿ ನರೇಂದ್ರ ಮೋದಿ ವಾರಕ್ಕೆ ಸುಮಾರು ನೂರು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ ಅಂತ ಮೂರ್ತಿ ಉಲ್ಲೇಖಿಸಿದ್ದು, ಇದು ಯುವ ಉದ್ಯೋಗಿಗಳಿಗೆ ಒಂದು ಉದಾಹರಣೆ ಆಗಬಹುದು ಅಂತ ಹೇಳಿದರು. ಈ ಒಂದು ಕಾಂಟ್ರವರ್ಸಿ, ಅದು ಹೇಳಿಕೆ, ಆಮೇಲೆ ಅದು ಕಾಂಟ್ರವರ್ಸಿ ಆಗಿತ್ತು. ಆ ರೀತಿ ಏನಾದರೂ ಎಪ್ಪತ್ತೆರಡು ಗಂಟೆಗಳ ಕಾಲ ಕೆಲಸ ಮಾಡಿದರೆ ಮುಂದೆ ನಮ್ಮ ಸಂತಾನೋತ್ಪತ್ತಿಗೂ ಕೂಡ ಅದು ಸಮಸ್ಯೆ ಆಗಬಹುದು ಅನ್ನೋದು ಕೆಲವೊಂದಿಷ್ಟು ವೈದ್ಯರ ವಾದ. ಆದರೆ ಈ ಮಿಡಲ್ ಕ್ಲಾಸ್ನಿಂದ ಬಂದಂಥವರು ಈ ಮಟ್ಟಿಗೆ ಪರಿಶ್ರಮ ಪಡದೆ ಹೋದರೆ ಎಂದೂ ಕೂಡ ಯಶಸ್ಸು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಾರಾಯಣಮೂರ್ತಿ ಅವರನ್ನ ಕೆಲವೊಂದಿಷ್ಟು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಟ್ರೋಲ್ಸ್ಗಳು, ಮೀಮ್ಸ್ಗಳನ್ನು ಮಾಡಬಹುದು, ಟ್ರೋಲರ್ಸ್ಗಳು. ಆದರೆ ವಾಸ್ತವಾಂಶ ಮಾತನಾಡೋದಾದರೆ ನಾರಾಯಣಮೂರ್ತಿ ಬೆಳೆದು ಬಂದ ದಾರಿ ಇತರರಿಗೂ ಮಾದರಿ. ಸಣ್ಣ ಒಂದು ಸಣ್ಣ ಕಂಪನಿಯನ್ನು ಕಟ್ಟಿ ಇವತ್ತು ಲಕ್ಷಾದ ಲಕ್ಷ ಲಕ್ಷಗಟ್ಟಲೆ ಜನರಿಗೆ ಉದ್ಯೋಗವನ್ನು ಕೊಡಿಸ್ತಾ ಇದ್ದಾರೆ. ಅದೆಲ್ಲವೂ ಕೂಡ ಅವರ ಕಠಿಣ ಪರಿಶ್ರಮದಿಂದಲೇ ಕಾರಣ. ಅವರು ಕೂಡ ಎಪ್ಪತ್ತೆರಡು ಗಂಟೆ ಆದರೆ ನನಗೂ ಸಂತಾನೋತ್ಪತ್ತಿ ಆಗಲ್ಲ, ಅದು ಆಗಲ್ಲ, ಇದು ಆಗಲ್ಲ ಅಂತ ನಾರಾಯಣಮೂರ್ತಿ ಸಾಹೇಬರು ಏನಾದರೂ ಕೂತ್ಕೊಂಡಿದ್ರೆ ಇವತ್ತು ಇನ್ಫೋಸಿಸ್ ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಕಠಿಣ ಪರಿಶ್ರಮ ಮಾಡಬೇಕಾದ್ರೆ ಕಠಿಣ ಪರಿಶ್ರಮ ಮಾಡಬೇಕಾದ್ರೆ ಕೆಲವೊಂದಿಷ್ಟು ತ್ಯಾಗಗಳನ್ನು ಮಾಡಬೇಕಾಗುತ್ತೆ. ಆವಾಗ ಮಾತ್ರ ನಮ್ಮ ಹಣೆ ಬರ ಬದಲಾಗತ್ತೆ. ಇಲ್ಲಾಂದರೆ ಆ ಟೆನ್ಷನ್ ಈ ಟೆನ್ಷನ್ ಅಂತ ನಾವು ಹಾಗೆ ಕೂತ್ಕೊಂಡ್ರೆ, ಅವ್ರು ಅದು ಹೇಳಿದರು ಇದನ್ನು ಹೇಳಿದರು ಅಂತ ಕೂತ್ಕೊಂಡ್ರೆ ನಾವು ಇಲ್ಲೇ ಇರ್ತೀವಿ, ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಮತ್ತು ಆ ಸ್ಟೋರಿಯ ರಿಲೆವೆಂಟ್ ಆಗಿರುವಂಥ ಒಂದಿಷ್ಟು ವಿಷಯ ನಿಮ್ಮ ಜೊತೆ ಚರ್ಚೆ ಮಾಡಿದ್ದಕ್ಕೆ ನನಗೆ ಖುಷಿ ಆಯಿತು. ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.